ರಿಯಾಲಿಟಿ ಸ್ಟಾರ್ ನಟಿ ಗಗನ ಅವರಿಗೆ ದುಬಾರಿಯ ಗಿಫ್ಟ್ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ ಸರವಣ ಅಂದ್ರೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಸರವಣ ಅವರ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿರ್ತಾರೆ. ಸೊ ಅಲ್ಲಿ ಹೋದಂತಹ ಟೈಮ್ ನಲ್ಲಿ ಗಗನಾಗೆ ಅದ್ಭುತವಾದಂತಹ ಒಂದು ಬೆಳ್ಳಿಯ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಈಗಿನ ರೇಟ್ ನಲ್ಲಿ ಒಂದು ದುಬಾರಿ ಆಗಿರುವಂತಹ ಒಂದು ಉಡುಗೊರೆ ಅಂತಾನೆ ಹೇಳ್ಬೋದು. ಗಗನ ಅವರು ಇತ್ತೀಚೆಗಷ್ಟೇ ಅವರ ಒಂದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಜ್ಯುವೆಲರಿ ಶಾಪ್ಗೆ ಜಾಹೀರಾತನ್ನು ಸಹ ಮಾಡಿಕೊಟ್ಟಿದ್ರು. ಆಗಿಂದ ಕೂಡ ಚಿರಪರಿಚಯ. ಹಬ್ಬಕ್ಕೆ ವಿಶಸ್ ಮತ್ತೆ ಜೊತೆಗೆ ಇನ್ವೈಟ್ ಅನ್ನು ಸಹ ಮಾಡಿರ್ತಾರೆ. ಮನೆಗೆ ಹೋದಂತ ಗಗನ ಅವರು ಅವರ ಮನೆಯಲ್ಲಿ ಊಟವನ್ನು ಸಹ ಮಾಡುತ್ತಾರೆ. ಅದ್ಭುತ ಸಮಯವನ್ನ ಕಳೀತಾರೆ. ಮನೆ ದೊಡ್ಡದಾಗಿರುವಂತ ಮನೆ. ನಂತರದಲ್ಲಿ ಹೊರಡುವಂತಹ ಟೈಮ್ ಅಲ್ಲಿ ಒಂದು ಬೆಳ್ಳಿ ಉಡುಗೊರೆಯನ್ನ ಕೊಡ್ತಾರೆ. ತುಂಬಾನೇ ಖುಷಿ ಆಗ್ತಾರೆ ಗಗನ ಅವರು. ಮಾತನಾಡಿದ ಗಗನ ಅವರು ನಂತರದಲ್ಲಿ ತುಂಬಾನೇ ಇವರ ಒಂದು ಹಾಸ್ಪಿಟಾಲಿಟಿ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆ ಮನೆಗೆ ಇನ್ವೈಟ್ ಮಾಡಿದ್ರು, ಆದ ಕಾರಣ ಬಂದೆ, ಚೆನ್ನಾಗಿತ್ತು, ಆ ಅಲಂಕಾರ ಆಗಿರ್ಬೋದು ಎಲ್ಲವೂ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದಾಗ್ಲಿ ಅಂತ ಕೂಡ ಗಗನ ಅವರು ತಿಳಿಸಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಗಗನ ಅವರು ಕೂಡ. ಅದ್ಭುತ ಸೆಲೆಬ್ರೇಷನ್ ಅಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ.